ಗಡಿನಾಡು bellary ಯಲ್ಲಿ ಇವತ್ತು valmikijayantiಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ valmiki ವೃತ್ತದಲ್ಲಿರುವ valmiki ಪುತ್ಥಳಿಗೆ ಅನೇಕರು ಹೂವಿನ ಹಾರ ಹಾಕಿ ಪೂಜೆ ಸಲ್ಲಿಸಿದರು. ಶಾಸಕ ನಾರಾ barathreddy ನೂರಾರು ಜನರೊಂದಿಗೆ ಬೈಕ್ ರ್ಯಾಲಿ ಮೂಲಕ ತೆರಳಿ valmiki ಪುತ್ಥಳಿಗೆ ಪೂಜೆ ಸಲ್ಲಿಸಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಬೆಳ್ಳಿ ರಥದಲ್ಲಿ valmiki ಪುತ್ಥಳಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಶಾಸಕ barathreddy ಮಾತನಾಡಿ, ಮನುಕುಲಕ್ಕೆ valmiki ಕೊಟ್ಟ ಕೊಡುಗೆ ಹಾಗೂ ಅವರ ಶ್ರೇಷ್ಠತೆಯ ಬಗ್ಗೆ ಗುಣಗಾನ ಮಾಡಿದರು.
ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ valmiki ಅವರು ಒಂದೇ ಸಮುದಾಯಕ್ಕೆ ಸೇರಿದಂತವರಲ್ಲ, ಇಡೀ ಭಾರತ ದೇಶಕ್ಕೆ ಸೇರಿದಂತವ್ರು. ನಮ್ಮ ರಾಮಾಯಣ ಸೃಷ್ಟಿಕರ್ತ ಪರಿಕಲ್ಪನೆಯನ್ನು ಮಾಡಿಕೊಂಡು ರಾಮಾಯಣ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತೇಳಿ ಆ ಸೀತಾದೇವಿ ಆಶೀರ್ವಾದದಿಂದ, ಆ ಸೀತಾದೇವಿ ಅವರು ಆಶ್ರಯದಲ್ಲಿದ್ದಾಗ, ಅವರು ಆಶ್ರಮದಲ್ಲಿದ್ದಾಗ ಅವರು ಪರಿಕಲ್ಪನೆ ಮಾಡ್ಕೊಂಡು ಯಾವ ರೀತಿಯಲ್ಲಿ ರಾಮಾಯಣ ನಡೆದಿದೆ ಅಂತೇಳಿ ಆ ಭವ್ಯ ಸ್ವರೂಪಿ ರಾಮನ ಬಗ್ಗೆ ನಮ್ಗೆಲ್ಲ ತಿಳಿಸ್ಕೊಟ್ಟಂತ valmiki ಅವರು ಇತಿಹಾಸ ನಾವೆಲ್ಲ ತಿಳ್ಕೊಬೇಕು. ಯಾವ ರೀತಿಯಲ್ಲಿ ಅವರು ಒಂದು ಕಾಡ್ ಕಾಡಿಂದ ಬಂದು ಒಂದು ಪರಿಕಲ್ಪನೆ ತಮ್ಮನ್ನ ತಾವು ಬಗ ಬದಲಿಸ್ಕೊಂಡು ಒಂದು ದೊಡ್ಡ ಕವಿಯಾಗಿ ಯಾವ ರೀತಿಯಲ್ಲಿ ಆ ಪ- ಪರಿಕಲ್ಪನೆ ಆದ್ರು ಅವ್ರು ಅಂತೇಳಿ ನಾವೆಲ್ಲ ತಿಳ್ಕೊಬೇಕು. ಅದೇ ರೀತಿಯಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ನಾವೇನೇ ಹಿಂದಕ್ಕೆ ಕೆಟ್ಟದ್ ಮಾಡಿದ್ರು ನಾಳೆಯಿಂದ ಇವತ್ತಿಂದನೇ ನಾವು ಬದಲಾವಣೆ ಮಾಡ್ಬೇಕ ಮಾಡ್ಕೋಬೇಕಂತೇಳಿ ನಮ್ಮ ಮನಸ್ಸನ್ನು ಸ್ವಚ್ಛ ಸ್ವಚ್ಛವಾಗಿ ಇಟ್ಕೋಬೇಕಂತೇಳಿ ನಾನು ಹೇಳಕ್ಕೆ ಇಚ್ಛೆ.
Bellary ಹಾಗೂ ವಿಜಯನಗರ ಜಿಲ್ಲೆಯ ಸಮಗ್ರ ಸುದ್ದಿಗಳನ್ನ ತಿಳಿಯಲು Big T V Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.